ಸರ್ ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ ತಮ್ಮ ಕ್ವಶನ್ ಏನಿದೆ?
Nice and informative session, sir. I used to watch your most of the videos. Thanks a lot.
Thank you.
ನಂದು ಮೇನ್ ಪ್ರಶ್ನೆ ಬಂದ್ಬಿಟ್ಟು related to my missus, sir. She suffering from psoriasis since last ten years and more.
ಹೇಳಿ. Okay.
ಮುಂಗೈಗಿದೆ, ಪಾದದ ಮೇಲಿದೆ, ಮೊಣಕಾಲ್ ಮೇಲಿದೆ, ಈಗ ಮುಖಕ್ಕೂ ಬರ್ತಾ ಇದೆ ಸರ್ ಅದು.
ಬಲಗೈ ಕಿರುಬೆರಳು ಮಧ್ಯದ ಜಾಯಿಂಟ್ಗೆ ಒಂದಿನ ಬ್ಲಾಕ್ ಹಾಕಿ, ಒಂದಿನ ಸ್ಕೈ ಬ್ಲೂ ಹಾಕಿ.
ಬಲಗೈ ಮಧ್ಯದ joint black, sky blue.
Black, sky blue, purple ಮೂರನ್ನ rotate ಮಾಡಿ ಒಂದೊಂದ್ ದಿವ್ಸ.
ಒಂದ್ ಒಂದೇ ಸಲಕ್ಕೆ ಮೂರು ಹಾಕ್ಬೇಕು ಸರ್?
ಇಲ್ಲ, ಇವತ್ತು ಬ್ಲಾಕ್, ನಾಳೆ ಸ್ಕೈ ಬ್ಲೂ, ನಾಡಿದ್ purple.
Okay sir, okay.
Sir ರಿಪೀಟ್ ಮಾಡಿ, ರಿಪೀಟ್ ಮಾಡಿ.
ಅದೇ ಮತ್ತೆ ಕಂಟಿನ್ಯೂಸ್ ರಿಪೀಟ್.
ನಿಮ್ಗೆ ಮೂರರಿಂದ ನಾಲ್ಕು ವಾರದಲ್ಲಿ ಕ್ಲಿಯರ್ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ.
Okay sir, okay sir, thank you sir, thank you.
Thank thank you.